ಯಾವ ಹೂವು ಯಾರ ಮುಡಿಗೋ ಭಾಗ 102. ಸಂಜೆ ವೇಳೆಗೆ ಮನೆಗೆ ಬಂದ ರಾಮುವನ್ನು ಕುರಿತು ಸ್ವರ್ಣ, ಯಾಕ್ರಿ ಬೆಳಗ್ಗೆಯಿಂದ ಎಲ್ಲಿಗೆ ಹೋಗಿದ್ರಿ? ಮನೆಗೆಲ್ಲ ಗೆಸ್ಟ್ ಬಂದಿದ್ದಾರೆ, ಅಟ್ಲೀಸ್ಟ್ ಅವರನ್ನು ಒಂದು ಮಾತು ಮಾತನಾಡಿಸದೆ ಹೋಗಿದ್ದೀರಲ್ಲ, ಅದು ಅಲ್ಲದೆ ಅಷ್ಟು ಗಾಬರಿಯಿಂದ ಹೋಗಿದ್ರಲ್ಲ, ಏನಾಯಿತು ಎಂದು ಕೇಳಿದ್ದಕ್ಕೆ ರಾಮು, ಅದೇ ಪಕ್ಕದ ಎಸ್ಟೇಟ್ನಲ್ಲಿದ್ದ ಸಾಹುಕಾರ ಶಂಕರಪ್ಪನ ಮಗಳಿಗೆ ಅವರು ಬಲವಂತವಾಗಿ ಮದುವೆ ಮಾಡಿದ್ರು. ಆ ಹುಡುಗಿ ಬೇರೆ ಯಾರನ್ನೋ ಪ್ರೀತಿಸ್ತಿತ್ತಂತೆ. ಆದರೆ ಆ ಹುಡುಗಿ ತನ್ನ ಪ್ರೀತಿ ಬಗ್ಗೆ ಹೇಳಿದ್ರು ಶಂಕರಪ್ಪ ಕೇಳದೆ ಅವರ ಸಂಬಂಧಿಕರಲ್ಲಿ ಒಬ್ಬ ಹುಡುಗನನ್ನು ಹುಡುಕಿ ಹಠ ಮಾಡಿ ಅವನಿಗೆ ಕೊಟ್ಟು ಮದುವೆ ಮಾಡಿದ್ದ. 4 ದಿನದ ಹಿಂದೆ ಮದುವೆ ಆಗಿತ್ತು. ನಾನು ಮದುವೆಗೆ ಹೋಗಿದ್ದೆ. ಇವತ್ತು ಆ ಹುಡುಗಿ ಒಳಗೆ ಬಿದ್ದು ಪ್ರಾಣನೇ ಕಳ್ಕೊಂಡಿದ್ದಾಳೆ. ಅವಳ ಹೆಣಾನ ತಂದು ಮನೆ ಮುಂದೆ ಇರಿಸಿದ್ದಾರೆ. ಇದ್ದ ಒಬ್ಳೆ ಮಗಳ ಪರಿಸ್ಥಿತಿ ಹೀಗಾಯ್ತಲ್ಲ ಅಂತ ನೋವು ದುಃಖನ ತಡೆಯೋಕಾಗದೆ ಶಂಕರಪ್ಪ ಮತ್ತು ಅವನ ಹೆಂಡತಿ ವಿಷ ಕುಡಿದು ಪ್ರಾಣ ಬಿಟ್ಟಿದ್ದಾರೆ. ಎಷ್ಟಾದರೂ ನನ್ನ ಸ್ನೇಹಿತ, ಅವನಿಗೆ ಹೀಗಾಯ್ತು ಅಂದರೆ ನಾನಾದರೂ ಹೇಗೆ ಮನೆಯಲ್ಲಿ ಸಮಾಧಾನವಾಗಿರಲಿ? ಅದಕ್ಕೆ ಯಾರಿಗೂ ಹೇಳದೆ ಹೋದೆ. ಶಂಕರಪ್ಪನ ತಮ್ಮ ಮತ್ತು ಅವನ ಹೆಂಡತಿ ಮದುವೆಗೆ ಬಂದಿದ್ದ ಕೆಲವರು ನೆಂಟರಿಷ್ಟರು ಮತ್ತೆ ಶಂಕರಪ್ಪನ ಅಳಿಯ ಮಾತ್ರ ಮನೇಲಿದ್ರು. ಪಾಪ ಏನು ಮಾಡಬೇಕು ಅಂತ ಅವರಿಗೆ ಗೊತ್ತಾಗಿಲ್ಲ. ಪೊಲೀಸ್ ಕೇಸು ಅಂತೆಲ್ಲ ಓಡಾಡಬೇಕಿತ್ತು. ವಿಷಯ ತಿಳಿದ ನಿಂಗಪ್ಪ ನನಗೆ ಬಂದು ಹೇಳ್ದ. ಪೊಲೀಸರು ನನಗೆ ಪರಿಚಯದವರು. ನಾನು ಹೋಗಿ ಹೇಳಿಕೆ ಕೊಟ್ಟ ಮೇಲೆ ಅವರು ಬಾಡಿನ ಪೋಸ್ಟ್ಮಾರ್ಟಮ್ಗೆ ತಗೊಂಡು ಹೋದರು. ನಾಳೆ ಬೆಳಗ್ಗೇನೆ ಬಾಡಿಗಳನ್ನ ಕೊಡೋದು. ಅಲ್ಲಿ ಮುಂದೆ ನಿಂತು ಓಡಾಡೋರು ಯಾರೂ ಇರಲಿಲ್ಲ. ಅದಕ್ಕೆ ನಾನೇ ಹೋಗಿದ್ದೆ. ಎಲ್ಲ ಮುಗಿಸಿ ಬರೋದು ಇಷ್ಟೊತ್ತಾಯಿತು. ಇನ್ನು ನಾಳೆ ಶವ ಸಂಸ್ಕಾರದ ಕಾರ್ಯಗಳನ್ನೆಲ್ಲ ನಾನೇ ನೋಡ್ಕೋಬೇಕು. ಪಾಪ ಮನೆಯವರಿಗೆ ಇಲ್ಲಿ ಯಾರೂ ಪರಿಚಯ ಇಲ್ಲ ಎಂದು ನಿಟ್ಟುಸಿರು ಬಿಟ್ಟ. ಇದನ್ನು ಕೇಳಿ ಸ್ವರ್ಣ ಗಾಬರಿಯಾದಳು. ಅವಳ ಮನಸ್ಸಿನಲ್ಲಿ ಒಂದು ರೀತಿಯ ಆತಂಕ ಶುರುವಾಯಿತು. ಒಂದು ಕ್ಷಣ ಅವಳಿಗೂ ಸಾನ್ವಿಗೆ ಮದುವೆ ಇಷ್ಟ ಇಲ್ಲ, ಯಾರತ್ರನೂ ಹೇಳ್ಕೊಳಕ್ಕಾಗದೆ ಅವಳು ಅನಾಹುತ ಮಾಡಿಕೊಂಡು ಬಿಟ್ರೆ ಅನ್ನೋ ಆತಂಕ ಮನೆ ಮಾಡಿತು. ಆದರೆ ಮರುಕ್ಷಣ ಅಷ್ಟು ವೀಕಲ್ಲ ಅವಳು. ಅದು ಅಲ್ಲದೆ ಅವಳು ನಮಗೋಸ್ಕರನಾದರೂ ಅಂತಹ ದುಡುಕಿನ ನಿರ್ಧಾರಗಳನ್ನು ತಗೊಳ್ಳಲ್ಲ ಎಂದು ಸಮಾಧಾನ ಮಾಡಿಕೊಂಡಳು. ಪಂಕಜ್ ಅಂಕಲ್, ವೆರಿ ಸಾರಿ. ಪಾಪ ನಿಮಗೆ ನಿಮ್ಮ ಫ್ರೆಂಡ್ನ ಕಳ್ಕೊಂಡು ತುಂಬ ಬೇಜಾರಾಗಿದೆ ಅನಿಸುತ್ತೆ. ನೊಂದ್ಕೋಬೇಡಿ. ಯಾರ್ಯಾರ ಆಯಸ್ಸು ಎಷ್ಟೆಷ್ಟಿರುತ್ತೋ ಅಷ್ಟೇ ಜೀವನ. ಕೆಲವೊಬ್ಬರ ಜೀವನದಲ್ಲಿ ಹುಟ್ಟು ಸಂತೋಷ ತಂದರೆ ಕೆಲವರ ಜೀವನದಲ್ಲಿ ಸಾವು ನೋವನ್ನು ತರುತ್ತೆ. ವಿಧಿ ಆಟನೇ ಅದಲ್ವಾ? ಪ್ಲೀಸ್ ನೀವು ಸಮಾಧಾನ ಮಾಡ್ಕೊಳ್ಳಿ. ನಾವಿನ್ನೂ ಹೊರಡ್ತೀವಿ, ಕತ್ತಲಾಗ್ತಾ ಇದೆ. ಎಸ್ಟೇಟ್ ರೋಡ್ನಲ್ಲಿ ಡ್ರೈವ್ ಮಾಡೋದು ಕಷ್ಟ. ಆಂಟಿ, ನಾವಿನ್ನೂ ಹೊರಡ್ತೀವಿ ಎಂದು ಹೇಳಿ ಸ್ವರ್ಣ ಮತ್ತು ರಾಮು ಕಾಲಿಗೆ ನಮಸ್ಕಾರ ಮಾಡಿಕೊಂಡ.
ನಂತರ ಎಲ್ಲರೂ ರಾಮು ಮತ್ತು ಸ್ವರ್ಣ ಕಾಲಿಗೆ ನಮಸ್ಕಾರ
ಮಾಡಿದರು. ಪಲ್ಲವಿ, ವಿಕ್ರಮಣ್ಣ, ಅಮ್ಮ ಅಪ್ಪ ಸಾನ್ವಿನ ನಮ್ಮನೆಗೆ ಕರ್ಕೊಂಡು ಬಾ ಪ್ಲೀಸ್ ಅಣ್ಣ ಎಂದಳು ಬೇಡುವ ಧ್ವನಿಯಲ್ಲಿ. ರಮ್ಯಾ, ನಿಮ್ಮನೆಗೆ ಮಾತ್ರ ಅಲ್ಲ, ನಮ್ಮನೆಗೂ ಬರಬೇಕು ಅಣ್ಣ. ಅಲ್ಲಲ್ಲ ವಿಕ್ರಮ್ ಅವರನ್ನ ನಾನೇನಂತ ಕರಿಬೇಕು? ಭಾವ ಅನ್ಬಹುದಾ? ಭಾವ, ಆದಷ್ಟು ಬೇಗ ಸಾನ್ವಿನ ನಮ್ಮನೆಗೂ ಕರ್ಕೊಂಡು ಬನ್ನಿ ಪ್ಲೀಸ್ ಎಂದಳು. ಪಲ್ಲವಿ, ಅಯ್ಯೋ ನಿನಗೆ ಯಾರು ಏನಾಗಬೇಕು ಅನ್ನೋದನ್ನು ಪೇಪರ್ನಲ್ಲಿ ಬರೆದು ಕೊಡಬೇಕು, ಇಲ್ಲ ಅಂದರೆ ನಿನ್ನ ಕನ್ಫ್ಯೂಷನ್ನಿಂದ ಎಲ್ಲರನ್ನೂ ಕನ್ಫ್ಯೂಸ್ ಮಾಡ್ತೀಯ ಎಂದು ಅವಳ ಕೆನ್ನೆ ಗಿಂಡಿದಳು.
ನೋವಿಂದ ಅತ್ತಿಗೆ ಎಂದಾಗ ರಾಹುಲ್, ಇದೇನೇ ಇದು, ನಿನ್ನ ಕ್ಲೋಸ್ ಫ್ರೆಂಡ್ನ ಬರೀ 2 ತಿಂಗಳಿಗೆ ದೊಡ್ಡೋರು ಅನ್ನೋ ಕಾರಣಕ್ಕೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಮೊದಲು ಅಕ್ಕ ಅಂದೆ, ಈಗ ಅತ್ತಿಗೆ ಅಂತಿದ್ಯಾ? ನಿಜವಾಗ್ಲೂ ನಿನಗೆ ಸಂಬಂಧಗಳ ಬಗ್ಗೆ ದೊಡ್ಡ ಕನ್ಫ್ಯೂಷನ್ನೇ ಇದೆ. ಪಲ್ಲವಿ ಹೇಳಿದ ಹಾಗೆ ಪೇಪರ್ನಲ್ಲೇ ಬರೆದುಕೊಡ್ಬೇಕು ಎಂದಿದ್ದನ್ನು ಕೇಳಿ ಎಲ್ಲರೂ ನಕ್ಕರು. ಆದರೆ ರಾಮು ನಗಲಿಲ್ಲ. ಅವನಿಗೆ ಬೇಸರವಾಗಿದೆ ಅನ್ನೋದನ್ನು ಗ್ರಹಿಸಿದ ವಿಕ್ರಮ್, ಅಪ್ಪ ಸಾರಿ, ನೀವು ಬೇಜಾರಿನಲ್ಲಿದ್ದೀರಾ? ಸರಿ ಅಪ್ಪ, ಹೋಗಿ ಸ್ನಾನ ಮಾಡಿ ರೆಸ್ಟ್ ಮಾಡಿ, ಬೆಳಗಿನಿಂದ ತುಂಬ ಓಡಾಡಿದ್ದೀರಾ ಅನಿಸುತ್ತೆ ಎಂದ. ಪಂಕಜ್, ಹೌದು ಅಂಕಲ್, ನಿಮ್ಮ ಮನಸ್ಸು ಸರಿಯಿಲ್ಲ, ಹೋಗಿ ನಿದ್ದೆ ಮಾಡಿ, ಸ್ವಲ್ಪನಾದರೂ ಮನಸ್ಸು ಹಗುರಾಗುತ್ತೆ ಎಂದ. ರಾಮು, ಇಲ್ಲ ಕಣಪ್ಪ, ಪರವಾಗಿಲ್ಲ, ನೀವು ಬಂದಾಗಿಂದ ನಿಮ್ಮ ಹತ್ರ ಮಾತಾಡಿಲ್ಲ, ನಿಮ್ಮ ಯೋಗಕ್ಷೇಮ ಕೂಡ ಕೇಳಿಲ್ಲ ಎಂದು ಬೇಸರ ಮಾಡಿಕೊಂಡ. ಪಲ್ಲವಿ, ಪರವಾಗಿಲ್ಲ ಅಪ್ಪ, ನಾವೇನೂ ಅಂದ್ಕೊಳ್ಳಲ್ಲ, ನಿಮ್ಮ ಮನಸ್ಸು ಸರಿಯಿಲ್ಲ, ನಿಮಗೆ ತುಂಬ ಬೇಜಾರಾಗಿದೆ, ಪ್ಲೀಸ್ ನೀವು ಹೋಗಿ ರೆಸ್ಟ್ ಮಾಡಿ ಎಂದಳು. ರಾಮು, ಸರಿ ಎಲ್ಲರೂ ಹೋಗಿ ಬರ್ತೀರಾ, ಇನ್ನೊಂದು ದಿನ ಮತ್ತೆ ಎಲ್ಲರೂ ಬನ್ನಿ ಎಂದು ಹೇಳಿ ತನ್ನ ರೂಮ್ಗೆ ಹೋದ. ಪಲ್ಲವಿ, ಲಕ್ಷ್ಮಮ್ಮ ತುಂಬ thanks, ನೀವು ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನೋಡಿಕೊಂಡ್ರಿ, ನಮ್ಮನೆಗೆ ನೀವು ಬನ್ನಿ, ವಿಕ್ರಮಣ್ಣ ಎಲ್ಲರನ್ನೂ ಕರ್ಕೊಂಡು ಬರ್ತಾರೆ, ಆಗ ನೀವು ಅವರ ಜೊತೆ ಬನ್ನಿ ಎಂದಳು. ಆಗ ಲಕ್ಷ್ಮಿ, ನಾನ್ಯಾಕವ್ವ, ಅಮ್ಮವರು ಅಪ್ಪವರು ಸಾನ್ವಿಯಮ್ಮ ಅವರೇ ಬರ್ತಾರೆ, ಅವರ ಜೊತೆ ನಾನು ಬ್ಯಾಡ ಕಣವ್ವ ಎಂದು ಸ್ವರ್ಣ ಕಡೆ ನೋಡಿದಳು. ಆಗ ಸ್ವರ್ಣ, ಯಾಕೆ ಬರಲ್ಲ, ನೀನು ಕೂಡ ನಮ್ಮ ಮನೆಯವಳೇ. ಆಯ್ತಮ್ಮ ಪಲ್ಲವಿ, ನಾವು ನಿಮ್ಮನೆಗೆ ಬಂದಾಗ ಇವಳನ್ನು ಕರ್ಕೊಂಡು ಬರ್ತೀವಿ ಎಂದಳು. ವಿಕ್ರಮ್, ಎಲ್ಲರೂ ಕೇಳಿಸ್ಕೊಳ್ಳಿ, ಸದ್ಯದಲ್ಲೇ ನಿತಿನ್ ತಂದೆ ತಾಯಿನ ಮನೆಗೆ ಇನ್ವೈಟ್ ಮಾಡ್ತೀನಿ, ಅವತ್ತು ಮತ್ತೆ ಎಲ್ಲರೂ ಬರಬೇಕು. ಇದನ್ನು ಕಂಡೀಷನ್ ಅಂತನಾದರೂ ಅಂದ್ಕೊಳ್ಳಿ, ಇಲ್ಲ ಆರ್ಡರ್ ಅಂತನಾದರೂ ಅಂದ್ಕೊಳ್ಳಿ ಎಂದವನು ನಿತಿನ್ ಕಡೆ ನೋಡಿದ. ಸಾನ್ವಿಗಾಗಿ ಹುಡುಕಾಡಿದ. ಆದರೆ ಸಾನ್ವಿ ಅಲ್ಲಿ ಕಾಣಲಿಲ್ಲ. ಆಗ ವಿಕ್ರಮ್, ಅಮ್ಮ ಸಾನ್ವಿ ಎಲ್ಲಮ್ಮ
ಮತ್ತೆ ರೂಮ್ ಸೇರ್ಕೊಂಡ್ಲಾ? ಏನಾಗಿದೆ ಅವಳಿಗೆ? ನಾಚಿಕೆನಾ ಆ ಗಂಡು ಬೀರಿಗೆ ನಾಚ್ಕೊಳ್ಳೋಕ್ಕೂ ಬರುತ್ತಾ ಎಂದಾಗ ಲಕ್ಷ್ಮಿ, ವಿಕ್ರಮಪ್ಪ, ಸಾನ್ವಿ ಅಮ್ಮ ಎಲ್ಲೋ ಹೊರಗೆ ಹೋದರು, ಇವರೆಲ್ಲ ಹೊರಡುವಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ ಎಂದಳು. ವಿಕ್ರಮ್, ನಿತಿನ್ ನೆಕ್ಸ್ಟ್ ವೀಕ್ನಲ್ಲಿ ಅಪ್ಪ ಅಮ್ಮನ್ನ ನಮ್ಮನೆಗೆ ಕರ್ಕೊಂಡು ಬರಬೇಕು, it's my order ಎಂದವನು ಸ್ವರ್ಣ ಕಡೆ ನೋಡಿದ. ಅವಳು ಪಲ್ಲವಿಯೊಂದಿಗೆ ಮಾತನಾಡುತ್ತಿದ್ದಳು. ಆಗ ನಿತಿನ್, ವಿಕ್ರಮ್, ಸಾನ್ವಿ ಟೈಮ್ ಕೇಳಿದ್ದಾರೆ, ಎಲ್ಲದಕ್ಕೂ ಅರ್ಜೆಂಟ್ ಮಾಡಬೇಡ, ನನಗೂ ಸ್ವಲ್ಪ ಟೈಮ್ ಬೇಕು, ಎಲ್ಲದಕ್ಕೂ ಇಷ್ಟು ಅರ್ಜೆಂಟ್ ಮಾಡಿದ್ರೆ ಕಷ್ಟ ಕಣೋ, ಅದು ಅಲ್ಲದೆ ಅಮ್ಮಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಅದರ ಬಗ್ಗೆ ನಾನು ಕೇರ್ ತಗೋಬೇಕು, ಪ್ಲೀಸ್ ನನಗೂ ಟೈಮ್ ಕೊಡು ಎಂದ. ಸ್ವರ್ಣ, ಹೌದು ವಿಕ್ರಮ್, ಇಷ್ಟು ಅರ್ಜೆಂಟ್ ಮಾಡಬೇಡ, ನಿನ್ನ ಮದುವೆಗೆ ತಗೊಂಡಿರೋ ಟೈಮ್ಗೆ ಇನ್ನೂ 3 ತಿಂಗಳು ಬಾಕಿ ಇದೆ, ಸಾನ್ವಿಗೂ ಟೈಮ್ ಕೊಡು, ಇದ್ದಕ್ಕಿದ್ದ ಹಾಗೆ ಎಂಗೇಜ್ಮೆಂಟ್ ಮದುವೆ ಅಂತ ಅರ್ಜೆಂಟ್ ಮಾಡಿ ವಾರ 15 ದಿವಸದಲ್ಲಿ ಎಲ್ಲ ಮುಗಿಸಿಬಿಟ್ಟರೆ ಅವಳ ಮನಸ್ಸಿಗೆ ಹೇಗೆ ಅನ್ನಿಸ್ಬೇಡ ಎಂದಳು. ಆಗ ರಾಹುಲ್, ಹೌದು ವಿಕ್ರಮ್, ಇವರೆಲ್ಲ ಹೇಳ್ತಿರೋದು ಸರಿಯಾಗಿದೆ, ನೀನು ನಿಶಾ ಮನೆಯವರತ್ರ ತಗೊಂಡಿರೋ ಟೈಮ್ ಮುಗಿಯೋಕೆ ಇನ್ನೂ 3 ತಿಂಗಳು ಬಾಕಿ ಇದೆ, ಸ್ವಲ್ಪ ನಿಧಾನ ಮಾಡು, ನಿನ್ನ ಮದುವೆಗೆ ಇನ್ನೂ 1 ತಿಂಗಳಿಗೆ ಮುಂಚೆ ಸಾನ್ವಿ ಮದುವೆ ಅರೇಂಜ್ ಮಾಡಿದರೂ ನಿನ್ನ ಮದುವೆಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ಥರ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಬಹುದು, ನೀನು ಯಾಕಿಷ್ಟು ಅರ್ಜೆಂಟ್ ಮಾಡ್ತಿದ್ದೀಯಾ ಅಂತ ನಮಗೆ ಅರ್ಥ ಆಗ್ತಿಲ್ಲ, ಎಲ್ಲ ವಿಷಯದಲ್ಲೂ ದುಡ್ಕೋದು ಒಳ್ಳೆಯದಲ್ಲ ಕಣೋ. ಹೌದು, ನಿನ್ನ ನಿಶಾ ಮದುವೆ ಆಗಬೇಕು, ಹಾಗಿದ್ರೆ ನಿನ್ನ ಮದುವೆನೇ ಮುಂಚೆ ಮಾಡಿದ್ರಾಯ್ತು, ಅದಾದಮೇಲೆ ಸಾನ್ವಿ ನಿತಿನ್ ಮದುವೆನ ನಿಧಾನವಾಗಿ ಅರೇಂಜ್ ಮಾಡಿಕೊಂಡ್ರೆ ಆಯಿತು. ನಿಶಾ ಮನೆಯವರ ಹತ್ರ ನೀನು ತಾನೇ ಟೈಮ್ ತಗೊಂಡಿರೋದು, ಆದರೆ ಸಾನ್ವಿ ಮದುವೆ ಇಷ್ಟೇ ದಿನದಲ್ಲಿ ಆಗಬೇಕು ಅನ್ನೋ ಕಂಡೀಷನ್ ಯಾರೂ ಹಾಕಿಲ್ವಲ್ಲ ಎಂದ. ಅದಕ್ಕೆ ವಿಕ್ರಮ್, ಅಯ್ಯೋ ನಿನಗೆ ಅರ್ಥ ಆಗ್ತಿಲ್ಲ ಕಣೋ, ನನ್ನ ಮದುವೆ ಮುಗಿದ್ರೆ ನನಗೆ ಅವಳನ್ನು ಮದುವೆಗೆ ಒಪ್ಪಿಸೋಕೆ ಯಾವ ಗ್ರಿಪ್ಪು ಉಳಿದಿರಲ್ಲ ಅಂತ ಮೊದಲೇ ನಿನಗೆ ಹೇಳಲಿಲ್ವಾ, ಆಮೇಲೆ ಮದುವೆನೇ ಆಗಲ್ಲ ಅಂದರೆ ಎಂದಾಗ ಎಲ್ಲರೂ ಆಶ್ಚರ್ಯದಿಂದ ವಿಕ್ರಮ್ ಕಡೆ ನೋಡಿದರು. ಸ್ವರ್ಣ, ಹಾಗಿದ್ರೆ ಏನೋ ನಿನ್ನ ಮಾತಿನ ಅರ್ಥ? ಅವಳನ್ನು ಬ್ಲ್ಯಾಕ್ಮೇಲ್ ಮಾಡಿ ಮದುವೆ ಮಾಡಿಸ್ಬೇಕು ಅಂತ ಇದ್ದೀಯಾ? ಅಂದರೆ ನೀನು ಅವಳಿಗೆ ನೀನು ಮದುವೆ ಆದರೆ ಮಾತ್ರ ನಾನು ಮದುವೆ ಆಗೋದು ಅಂತ ಏನಾದರೂ ಹೆದರಿಸಿದ್ಯಾ? ಅದಕ್ಕೆ ಅವಳು ಮದುವೆಗೆ ಒಪ್ಪಿಕೊಂಡಿರೋದಾ ಎಂದಳು ಆತಂಕದ ಧ್ವನಿಯಲ್ಲಿ. ಆಗ ವಿಕ್ರಮ್, ನೀವು ಅಂದ್ಕೊಂಡಿರೋದು ನಿಜ, ನನಗೆ ಬೇರೆ ದಾರಿ ಏನಿದೆ ಹೇಳಿ? ಮದುವೆ ಆಗೋಕೆ ಒಪ್ಕೊಂಡ್ರೆ ನಾನು ಮದುವೆ ಆಗೋದು, ಇಲ್ಲ ಅಂದರೆ ನಾನು ಮದುವೆ ಆಗಲ್ಲ. ಇದರಿಂದ ರಾಮು ಸ್ವರ್ಣ ನೊಂದ್ಕೋತಾರೆ ಅಂತ ಹೇಳಿದೆ, ಅದಕ್ಕೆ ಗೊತ್ತಾ ಅವಳು ಮದುವೆಗೆ ಒಪ್ಕೊಂಡಿದ್ದು ಎಂದ. ಸ್ವರ್ಣ, ಅವಳು ನಮ್ಮೇಲಿಟ್ಟಿರೋ ಪ್ರೀತಿನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀಯಾ? ಇದರ ಮುಂದಿನ ಪರಿಣಾಮ ಯೋಚನೆ ಮಾಡಿದ್ಯಾ ವಿಕ್ರಮ್? ಅಪ್ಪನಿಗೆ ಗೊತ್ತಾದರೆ ಅವರೆಷ್ಟು ನೊಂದ್ಕೋತಾರೆ ಅಂತ ಗೊತ್ತಾ ಎಂದಳು. ಮುಂದೇನು? ವಿಕ್ರಮ್ ತನ್ನ ಮದುವೆಯನ್ನ ಮುಂದಿಟ್ಟುಕೊಂಡು ಮಾಡಿರೋ ಈ ಪ್ಲ್ಯಾನ್ ಸಕ್ಸಸ್ ಆಗುತ್ತಾ ಅಥವಾ ವಿಕ್ರಮ್ಗೆ ತಾನು ತಪ್ಪು ಮಾಡ್ತಿದ್ದೀನಿ ಅರ್ಥ ಆಗುತ್ತಾ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.